ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು Subrahmanya s handige. ಬಂಧುಗಳೇ, ಇಡೀ ದೇಶದ ಚಿತ್ತ ಮುಂದಿನ ಲೋಕಸಭಾ ಚುನಾವಣೆಯತ್ತ ನೆಟ್ಟಿದೆ. ಸಹಜವಾಗಿ ಈ ಬಾರಿಯ ಲೋಕಸಭಾ ಚುನಾವಣೆ ಕುತೂಹಲ ಮೂಡಿಸ್ತಾ ಇದೆ. ಒಂದು ಕಡೆಯಿಂದ ಎನ್ ಡಿ ಎ ಒಕ್ಕೂಟ, ಆ ಎನ್ ಡಿ ಎ ಒಕ್ಕೂಟಕ್ಕೆ ಪೈಪೋಟಿಯನ್ನು ಕೊಡೋದಕ್ಕೆ I N D A ಒಕ್ಕೂಟ ರೆಡಿ ಆಗಿದೆ. ಇನ್ನು ನಮ್ಮ ರಾಜ್ಯದ ವಿಚಾರಕ್ಕೆ ಬರೋದಾದ್ರೆ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಈ ಬಾರಿ ತುರುಸಿನ ಪೈಪೋಟಿ ಕಂಡು ಬರ್ತಾ ಇದೆ. ಕಳೆದ ಬಾರಿಯ ಚಿತ್ರಣಕ್ಕೂ ಈ ಬಾರಿಯ ಚಿತ್ರಣಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಕಳೆದ ಬಾರಿ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಮೈತ್ರಿಯನ್ನ ಮಾಡ್ಕೊಂಡಿದ್ರೆ, ಆದ್ರೆ ಈ ಬಾರಿ ಅದಕ್ಕೆ ತದ್ವಿರುದ್ಧ ಎನ್ನುವ ರೀತಿಯಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿಯನ್ನ ಮಾಡ್ಕೊಂಡಿದ್ದಾವೆ. ಕಾದು ನೋಡಬೇಕಾಗಿದೆ ಬಿಜೆಪಿ ಎಷ್ಟು ಕ್ಷೇತ್ರ, ಜೆಡಿಎಸ್ ಎಷ್ಟು ಕ್ಷೇತ್ರ ಅಂತ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಜೆಡಿಎಸ್ಗೆ ಕೇವಲ ಎರಡು ಕ್ಷೇತ್ರವನ್ನ ಬಿಟ್ಕೊಡೋದಕ್ಕೆ ಬಿಜೆಪಿ ರೆಡಿಯಾಗಿದೆ. ಒಂದು ಮಂಡ್ಯ, ಒಂದು ಹಾಸನ. ಇನ್ನೇನಾದ್ರೂ ಬಹಳ ಒತ್ತಡ ಜೆಡಿಎಸ್ ಕಡೆಯಿಂದ ಬಂದ್ರೆ ಇನ್ನೊಂದು ಲೋಕಸಭಾ ಕ್ಷೇತ್ರವನ್ನ ಬಿಟ್ಕೊಡ್ಬಹುದು. ತುಮಕೂರು ಅಥವಾ ಚಿಕ್ಕಬಳ್ಳಾಪುರ ಅಥವಾ ಬೆಂಗಳೂರು ಗ್ರಾಮಾಂತರ ಇನ್ನೊಂದು ಲೋಕಸಭಾ ಕ್ಷೇತ್ರ ಜೆಡಿಎಸ್ಗೆ ಬೋನಸ್ ಆಗಿ ಸಿಗುವಂತ ಸಾಧ್ಯತೆ ಇದೆ. ಆದ್ರೆ ಆ ಸಾಧ್ಯತೆ ತೀರಾ ತೀರಾ ಕಡಿಮೆ. ಹೆಚ್ಚು ಕಡಿಮೆ ಜೆಡಿಎಸ್ಗೆ ಎರಡು ಕ್ಷೇತ್ರಗಳಂತೂ ಫಿಕ್ಸ್ ಅನ್ನೋದು ಈಗ ಸಿಗ್ತಾ ಇರುವಂತ ಮಾಹಿತಿ. ಸದ್ಯ ಇಡೀ ದೇಶದ ಗಮನ ಸೆಳೆತಿರುವಂತ ಒಂದು ಲೋಕಸಭಾ ಕ್ಷೇತ್ರ ಅಂದ್ರೆ ಮಂಡ್ಯ. ಕಳೆದ ಬಾರಿಯೂ ಕೂಡ ಇಂಡಿಯಾ ಅಂದ್ರೆ ಮಂಡ್ಯ ಎನ್ನುವಷ್ಟರ ಮಟ್ಟಿಗೆ ಮಂಡ್ಯ ಲೋಕಸಭಾ ಕ್ಷೇತ್ರ ಸದ್ದು ಮಾಡಿತ್ತು. ಅದಕ್ಕೆ ಕಾರಣ ಕಾಂಗ್ರೆಸ್ನಿಂದ Sumalatha Ambarish ಟಿಕೆಟ್ ಆಕಾಂಕ್ಷಿಯಾಗಿದ್ರು, ಆದರೆ ಮೈತ್ರಿ ಆದಂತ ಕಾರಣಕ್ಕಾಗಿ ಸಿಗ್ಲಿಲ್ಲ. ಪಕ್ಷೇತರಾಗಿ ಸ್ಪರ್ಧೆ ಮಾಡಿದ್ರು. ಸ್ವಾಭಿಮಾನ ಅಸ್ತ್ರವನ್ನ ಮುಂದಿಟ್ಟು Sumalatha Ambarish ಗೆಲುವನ್ನ ಸಾಧಿಸಿದ್ರು. ಆದ್ರೆ ಈ ಬಾರಿ ಬಿಜೆಪಿಗೆ Sumalatha Ambarish ಬೆಂಬಲವನ್ನ ಕೊಟ್ಟಿದ್ದಾರೆ. ಬಿಜೆಪಿಗೆ ಸೇರ್ಪಡೆ ಆಗಿಲ್ಲ ಒಂದಷ್ಟು ಟೆಕ್ನಿಕಲ್ ಕಾರಣಗಳಿಗಾಗಿ, ಆದ್ರೆ ಬಿಜೆಪಿಗೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ನನಗೆ ಟಿಕೆಟ್ ಬೇಕೇ ಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೊಂಡಿದ್ದಾರೆ. ಒಂದಷ್ಟು ಬಿಜೆಪಿ ನಾಯಕರು ಕೂಡ Sumalatha Ambarish ಬೆನ್ನಿಗೆ ನಿಂತ್ಕೊಂಡಿದ್ದಾರೆ, Sumalatha Ambarish ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅಂತ. Sumalatha Ambarish ಈಗಾಗಲೇ narendra modi ಅವರನ್ನ ಭೇಟಿಯಾಗಿ ಆಯ್ತು, ಜೆ ಪಿ ನಡ್ಡಾ ಅವರನ್ನ ಭೇಟಿಯಾಗಾಯ್ತು, ಹಾಗೆ ಬಿ ಎಲ್ ಸಂತೋಷ್ ಅವರನ್ನ ಭೇಟಿಯಾಗಾಯ್ತು. ಯಾವ್ಯಾವ ಬಿಜೆಪಿ ನಾಯಕರ ಮನವೊಲಿಸುವಂತ ಕೆಲಸವನ್ನ ಮಾಡಬಹುದು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಸದ್ಯಕ್ಕೆ ಸಿಗ್ತಿರುವಂತ ವಿಚಾರ ಏನಪ್ಪಾ ಅಂದ್ರೆ, ಸುಮಲತಾ ಅಂಬರೀಷ್ಗೆ ಈ ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಕೈತಪ್ಪಿ ಹೋಗ್ತಾ ಇದೆ. ಕಾರಣ, ಮಂಡ್ಯ ಲೋಕಸಭಾ ಕ್ಷೇತ್ರ ಜೆಡಿಎಸ್ನ ಪಾಲಾಗೋದು ಬಹುತೇಕ ಖಚಿತ ಅಲ್ಲ, ನೂರಕ್ಕೆ ನೂರಷ್ಟು ಖಚಿತ. ಹೆಚ್ಚು ಕಡಿಮೆ ನಿನ್ನೆವರೆಗೂ ಕೂಡ ಒಂದಷ್ಟು ಚರ್ಚೆ ನಡೀತಾ ಇತ್ತು, Sumalatha Ambarish ಅವರಿಗೆ ಟಿಕೆಟ್ ಅನ್ನು ಕೊನೆ ಕ್ಷಣದಲ್ಲಿ ಏನಾದರೂ ಸಿಗಬಹುದಾ, ಕುಮಾರಸ್ವಾಮಿ ಅವರ ಮನವೊಲಿಸುವಂತ ಕೆಲಸವನ್ನ ರಾಷ್ಟ್ರ ಮಟ್ಟದ ನಾಯಕರು ಮಾಡಬಹುದಾ, Sumalatha Ambarish ಅವರೇ ಒಂದು ಹೆಜ್ಜೆ ಮುಂದೆ ಹೋಗಿ ಕುಮಾರಸ್ವಾಮಿ ಅವರ ಹತ್ರ ಮಾತಾಡಿ ಏನಾದರೂ ಕನ್ವಿನ್ಸ್ ಮಾಡಬಹುದಾ ಅಂತ ಚರ್ಚೆ ನಡೀತಾ ಇತ್ತು. ಆದ್ರೆ ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ Sumalatha Ambarish ಅವರಿಗೆ ಟಿಕೆಟ್ ಕೈತಪ್ಪಿ ಹೋಗ್ತಾ ಇದೆ. ಹೀಗಾಗಿ ಈ ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರ ಮತ್ತೊಮ್ಮೆ ಮಗದೊಮ್ಮೆ ಇಡೀ ದೇಶದ ಗಮನವನ್ನ ಸೆಳೀತಾ ಇದೆ. ಹಾಗಾದ್ರೆ ಮಂಡ್ಯದ ಚಿತ್ರಣ ಹೇಗಿದೆ ಅನ್ನುವಂಥ ವಿಚಾರ ತಿಳಿಸ್ತಾ ಹೋಗ್ತೀನಿ. ನಾನು ಮಂಡ್ಯಕ್ಕೆ ಬಂದಿದ್ದೇನೆ, ಮಂಡ್ಯದ ಒಂದು ತೋಟದಲ್ಲಿದ್ದೇನೆ. ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಮಂಡ್ಯದ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಡ್ತಾ ಹೋಗ್ತೀನಿ. ಮಂಡ್ಯದ ಜನ ಏನಂತಾರೆ, ಯಾರಿಗೆ ಟಿಕೆಟ್ ಕೊಡಬೇಕು, ಯಾರು ಗೆಲುವನ್ನ ಸಾಧಿಸಬೇಕು, ಅದೆಲ್ಲವನ್ನು ಕೂಡ ಮುಂದಿನ ಹಂತದಲ್ಲಿ ಇಡ್ತಾ ಹೋಗ್ತೀನಿ. ಇದೀಗ ಪ್ರಾಥಮಿಕ ಹಂತವಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರ ಹೇಗಿದೆ ಅಥವಾ ಮಂಡ್ಯ ರಣಕಣ ಹೇಗಿದೆ ಎನ್ನುವಂಥ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಒಂದು ವೇಳೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮಂಡ್ಯದಲ್ಲಿ ಬಿಜೆಪಿಗೆ ಹೇಳಿಕೊಳ್ಳುವಂತ ಅಸ್ತಿತ್ವ ಇಲ್ಲ.
ಆದ್ರೆ ಇತ್ತೀಚೆಗೆ ಬಿಜೆಪಿ ನಿಧಾನಕ್ಕೆ ಚಿಗುರುತ್ತಾ ಇದೆ. ಆದ್ರೆ ದೊಡ್ಡ ಮಟ್ಟಿಗೆ ಓಟಾಗಿ ಕನ್ವರ್ಟ್ ಆಗುವಂತ ಪರಿಸ್ಥಿತಿ ಬಿಜೆಪಿಗೆ ಇಲ್ಲ. ಹೀಗಾಗಿ ಮಂಡ್ಯದಲ್ಲಿ ನೇರಾನೇರವಾದಂತಹ ಪೈಪೋಟಿ ಇರೋದು ಕಾಂಗ್ರೆಸ್ ಮತ್ತೆ ಜೆಡಿಎಸ್ ನ ನಡುವೆ. ಹೀಗಾಗಿ ಸುಮಲತಾ ಅಂಬರೀಶ್ ಮೈತ್ರಿ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡಿದ್ರೆ ಕಾಂಗ್ರೆಸ್ ಮತ್ತು ಸುಮಲತಾ ನಡುವೆ ಪೈಪೋಟಿ ಏರ್ಪಡ್ತಾ ಇತ್ತು. ಆದ್ರೆ ಇದೀಗ ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ಸಿಗದಂತ ಕಾರಣಕ್ಕಾಗಿ ಬಹುತೇಕ ಬಹುತೇಕ ಪಕ್ಷೇತರರಾಗಿ ಸ್ಪರ್ಧೆ ಮಾಡೇ ಮಾಡ್ತಾರೆ. ಯಾಕಂದ್ರೆ ಸುಮಲತಾ ಅಂಬರೀಶ್ ಮತ್ತೆ ಮತ್ತೆ ಹೇಳ್ತಿದ್ದಾರೆ, ನಾನು ಮಂಡ್ಯ ಬಿಟ್ಟು ಹೋಗೋದಿಲ್ಲ ಅಂತ ಒಂದು. ಮತ್ತೊಂದು, ಸುಮಲತಾ ಅಂಬರೀಶ್ ಈ ಬಾರಿ ಸ್ಪರ್ಧೆ ಮಾಡಿಲ್ಲ ಅಂದ್ರೆ ಮುಂದಿನ ಬಾರಿ ಅವರಿಗೆ ಯಾವುದೇ ಕಾರಣಕ್ಕೂ ಅವಕಾಶ ಸಿಗೋದಿಲ್ಲ. ಅವರ ರಾಜಕೀಯ ಆ ಹಾದಿ ಅಂತೀವಲ್ಲ, ಅದು ಹೆಚ್ಚು ಕಡಿಮೆ ಎಂಡ್ ಆದ ಹಾಗಾಗತ್ತೆ. ಹೀಗಾಗಿ ಸುಮಲತಾ ಅಂಬರೀಶ್ ಅವರಿಗೆ ಈ ಬಾರಿ ಸ್ಪರ್ಧೆ ಮಾಡೋದು ತೀರಾ ತೀರಾ ಅನಿವಾರ್ಯ. ಗೆದ್ದ ನಂತರ ಅವರು ಬಿಜೆಪಿ ಬೆಂಬಲ ಕೊಡ್ತಾರ, ಏನ್ ಮಾಡ್ತಾರೆ ಅದೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಆದ್ರೆ ಸ್ಪರ್ಧೆ ಮಾಡ್ಲೇಬೇಕಾಗಿದೆ. ಹೀಗಾಗಿ ಸುಮಲತಾ ಅಂಬರೀಶ್ ಈ ಬಾರಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಯಾಕೆ ಕಾಂಗ್ರೆಸ್ ಕಡೆ ಮುಖ ಮಾಡಲ್ವಾ? ನಿಮ್ಮಲ್ಲಿ ತುಂಬಾ ಜನರಿಗೆ ಪ್ರಶ್ನೆ ಮೂಡುತ್ತೆ. ಆದ್ರೆ ಕಾಂಗ್ರೆಸ್ನ ಬಾಗಿಲು ಕ್ಲೋಸ್ ಆಗಿದೆ. ಕಾಂಗ್ರೆಸ್ ಕಡೆಗೆ ಸುಮಲತಾ ಅಂಬರೀಶ್ಗೆ ಸ್ವಲ್ಪ ಮಟ್ಟಿಗೆ ಒಲವಿತ್ತು. ಕಾಂಗ್ರೆಸ್ನ ಒಂದಷ್ಟು ನಾಯಕರಿಗೂ ಕೂಡ ಸುಮಲತಾ ಅಂಬರೀಶ್ ಅವರು ಬಂದ್ರೆ ನಮಗೆ ಪ್ಲಸ್ ಆಗಬಹುದು ಎನ್ನುವಂತ ಮನಸ್ಥಿತಿ ಇತ್ತು. ಆದ್ರೆ ಇದೀಗ ಕಾಂಗ್ರೆಸ್ ನಾಯಕರು ತಮ್ಮ ಮನಸ್ಸನ್ನ ಬದಲಿಸಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿಯೂ ಕೂಡ ಫೈನಲ್ ಆಗಿದ್ದಾರೆ. ಹೀಗಾಗಿ ಸುಮಲತಾ ಅಂಬರೀಶ್ ಪಕ್ಷೇತರಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಈ ಬಾರಿ ಮಂಡ್ಯದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡ್ತಾ ಇದೆ. ಪಕ್ಷೇತರರಾಗಿ ಸುಮಲತಾ, ಜೆಡಿಎಸ್ ನ ಕ್ಯಾಂಡಿಡೇಟ್ ಜೊತೆಗೆ ಕಾಂಗ್ರೆಸ್ನ ಕ್ಯಾಂಡಿಡೇಟ್. ಈ ಕಾರಣಕ್ಕಾಗಿ ಮಂಡ್ಯ ಈ ಬಾರಿ ಹೆಚ್ಚು ಗಮನ ಸೆಳೀತಾ ಇದೆ. ಹಾಗಾದ್ರೆ ಯಾವ ಪಕ್ಷಕ್ಕೆ ಯಾವ ರೀತಿಯಾದಂತಹ ವಾತಾವರಣ ಇದೆ ಗಮನಿಸ್ತಾ ಹೋಗೋದಾದ್ರೆ, ಕಾಂಗ್ರೆಸ್ಗೆ ಈಗಾಗಲೇ ಅಭ್ಯರ್ಥಿ ಫೈನಲ್ ಆಗಿದ್ದಾರೆ. ಚಲುವರಾಯಸ್ವಾಮಿ ಸ್ಪರ್ಧೆ ಮಾಡಬಹುದು ಅಥವಾ ಅವ್ರ ಪತ್ನಿ ಸ್ಪರ್ಧೆ ಮಾಡಬಹುದು ಅಥವಾ ಇನ್ಯಾರಿಗಾದ್ರೂ ಮಣೆ ಹಾಕ್ಬೋದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಕದಲೂರು ಉದಯ್ ಶಾಸಕರಿದ್ರಲ್ಲ, ಅವರೇ ಸ್ಪರ್ಧೆ ಮಾಡಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಅವ್ರು ಯಾರು ಕೂಡ ಸ್ಪರ್ಧೆ ಮಾಡ್ತಾ ಇಲ್ಲ. ಚಲುವರಾಯಸ್ವಾಮಿ ಸಚಿವ ಸ್ಥಾನ ಬಿಟ್ಕೊಡಕ್ ರೆಡಿ ಇಲ್ಲ, ಅವ್ರ ಪತ್ನಿ ಕೊಟ್ರೆ ಗೆಲ್ತಾರೆ ಎನ್ನುವಂತ ಕನ್ಫರ್ಮೇಶನ್ ಇಲ್ಲ. ಹೀಗಾಗಿ ಕೋಟಿ ಕುಳಕ್ಕೆ ಈ ಬಾರಿ ಕಾಂಗ್ರೆಸ್ ಮಣೆಯನ್ನ ಹಾಕಿದೆ. ಯಾರು? ಸ್ಟಾರ್ ಚಂದ್ರು ಎನ್ನುವಂತ ಅಭ್ಯರ್ಥಿ. ಸ್ಟಾರ್ ಚಂದ್ರು ಯಾರು? ಗೌರಿಬಿದನೂರಿನ ಪಕ್ಷೇತರ ಶಾಸಕ, ಈಗಾಗಲೇ ಕಾಂಗ್ರೆಸ್ಗೆ ಬೆಂಬಲವನ್ನ ಕೊಟ್ಟಿರುವಂತಹ, ಬರೋಬ್ಬರಿ ಸಾವಿರದ ಮುನ್ನೂರು ಕೋಟಿ ಒಡೆಯ ಆಗಿರುವಂತಹ, ಇಡೀ ದೇಶದಲ್ಲೇ ಶ್ರೀಮಂತ ಶಾಸಕರ ಪಟ್ಟಿಯಲ್ಲಿ ಮೂರನೇ ಸ್ಥಾನವನ್ನ ಪಡೆದುಕೊಂಡಿರುವಂತಹ ಪುಟ್ಟಸ್ವಾಮಿ ಗೌಡ ಅವರ ಸಹೋದರ. ಹಾಗೆ ಹೊಸಕೋಟೆಯ ಪಕ್ಷೇತರ ಶಾಸಕ, ಆದ್ರೆ ಕಾಂಗ್ರೆಸ್ಗೆ ಈಗಾಗಲೇ ಬೆಂಬಲವನ್ನ ಕೊಟ್ಟಿರುವಂತಹ ಶರತ್ ಬಚ್ಚೇಗೌಡ ಈ ಸ್ಟಾರ್ ಚಂದ್ರು ಅವರ ಅಳಿಯ. ಹೀಗಾಗಿ ಸ್ಟಾರ್ ಚಂದ್ರು ಅವರಿಗೆ ಒಂದು ರಾಜಕೀಯ ಬ್ಯಾಕ್ಗ್ರೌಂಡ್ ಕೂಡ ಇದೆ. ಹಣಕ್ಕಂತೂ ಯಾವುದೇ ರೀತಿಯಲ್ಲೂ ಕೂಡ ಕಡಿಮೆ ಇಲ್ಲ, ಬೇಕಾದಷ್ಟು ಹಣ ಮಾಡ್ಕೊಂಡಿದ್ದಾರೆ, ಆರ್ಥಿಕವಾದಂತಹ ಬಲ ಸಿಕ್ಕಾಬಟ್ಟೆ ಇದೆ. ಈ ಕಾರಣಕ್ಕಾಗಿ ಕೋಟಿ ಒಡೆಯನಿಗೆ ಕಾಂಗ್ರೆಸ್ ಮಣೆಯನ್ನ ಹಾಕ್ತಾ ಇದೆ. ಅವ್ರನ್ನ ನಿಲ್ಸಿದ್ರೆ ಪೈಪೋಟಿ ಬಹಳ ಚೆನ್ನಾಗಿರುತ್ತೆ ಎನ್ನುವ ಕಾರಣಕ್ಕಾಗಿ. ಹಾಗಾದ್ರೆ ಜೆಡಿಎಸ್ ನಲ್ಲಿ ಕ್ಯಾಂಡಿಡೇಟ್ ಯಾರು? ಬಹಳ ಕುತೂಹಲ. ಸಿ ಎಸ್ ಪುಟ್ಟರಾಜ್ ಅವರ ಹೆಸರು ಕೇಳಿ ಬರ್ತಾ ಇತ್ತು, ಅಥವಾ ಬೇರೆ ಯಾರಾದರೂ ಸ್ಥಳೀಯ ನಾಯಕರಿಗೆ ಮಣೆ ಹಾಕ್ಬೋದು ಅಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈ ಬಾರಿ ಪೈಪೋಟಿಯನ್ನ ಕೊಡ್ಲೇಬೇಕು ಎನ್ನುವ ಕಾರಣಕ್ಕಾಗಿ ಬಹುತೇಕ ಕುಮಾರಸ್ವಾಮಿ ಅವರೇ ಕಣಕ್ಕಿಳಿಯುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ. ಕೊನೆಯ ಕ್ಷಣದಲ್ಲಿ ಏನಾದ್ರೂ ಅಚ್ಚರಿಯ ಬೆಳವಣಿಗೆ ಆಗಿ ನಿಖಿಲ್ ಕುಮಾರಸ್ವಾಮಿ ಅಖಾಡಕ್ಕೆ ಇಳಿದರೂ ಕೂಡ ಅಚ್ಚರಿ ಇಲ್ಲ.
ಬಹುತೇಕ ದೇವೇಗೌಡರ ಕುಟುಂಬದಲ್ಲೇ ಯಾರೋ ಒಬ್ರು ಅಭ್ಯರ್ಥಿ ಆಗ್ತಾರೆ. ಕುಮಾರಸ್ವಾಮಿ ಅನ್ನೋದು ಕನ್ಫರ್ಮ್ ಆಗಿದೆ. ಕೊನೆ ಕ್ಷಣದಲ್ಲಿ ಏನಾದರೂ ಅಚ್ಚರಿಯ ನಿರ್ಧಾರ ತಗೊಂಡು ನಿಖಿಲ್ ಕುಮಾರಸ್ವಾಮಿ ಕಣಕ್ಕಿಳಿಬಹುದು. ಕುಮಾರಸ್ವಾಮಿ ಅವರೇ ಯಾಕೆ ಯಾಕೆ ಅಂದ್ರೆ ಜೆಡಿಎಸ್ಗೆ ಇರೋದೇ ಎರಡು ಕ್ಷೇತ್ರ, ಎರಡು ಕ್ಷೇತ್ರಗಳನ್ನ ಗೆಲ್ಲಲೇಬೇಕು. ಒಂದು ಕ್ಷೇತ್ರದಲ್ಲಿ ಪ್ರಜ್ವಲ್ ರೇವಣ್ಣ ಹಾಸನದಲ್ಲಿ, ಇನ್ನೊಂದು ಕ್ಷೇತ್ರ ಗೆಲ್ಲಬೇಕಂದ್ರೆ ಕುಮಾರಸ್ವಾಮಿ ಅಖಾಡಕ್ಕೆ ಇಳಿಲೇಬೇಕಾಗತ್ತೆ. ಕುಮಾರಸ್ವಾಮಿ ಇಲ್ಲ ಅಂತಂದ್ರೆ ನಿಖಿಲ್ ಕುಮಾರಸ್ವಾಮಿ. ನಿಖಿಲ್ ಕುಮಾರಸ್ವಾಮಿ ಯಾಕಿಲ್ಲ ಅಂತಾದ್ರೆ ನಿಖಿಲ್ ಕುಮಾರಸ್ವಾಮಿ ಪದೇ ಪದೇ ಸೋಲಿನ ರುಚಿಯನ್ನ ಅನುಭವಿಸ್ತಿದ್ದಾರೆ. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸೋಲು, ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲು, ಮತ್ತೊಮ್ಮೆ ಇದೀಗ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಸೋಲು ಆಯ್ತು ಅಂತಾದ್ರೆ ಮುಂದಿನ ರಾಜಕೀಯ ಹಾದಿ ಕಠಿಣ ಆಗತ್ತೆ. ಹೀಗಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸ್ಪರ್ಧೆಗೆ ಇಳಿಸೋದಕ್ಕೆ ಕುಮಾರಸ್ವಾಮಿ ಸ್ವಲ್ಪ ಯೋಚನೆ ಮಾಡ್ತಾ ಇದ್ದಾರೆ. ಈ ಹ್ಯಾಟ್ರಿಕ್ ಸೋಲಾಗ್ಬಿಟ್ರೆ ರಾಜಕೀಯ ಹಾದಿ ಕಠಿಣ ಆಗಬಹುದು ಎನ್ನುವ ಕಾರಣಕ್ಕಾಗಿ, ಹೀಗಾಗಿ ಆಗಿದ್ದಾಗಲಿ ಎನ್ನುವ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರೇ ಸ್ಪರ್ಧೆ ಮಾಡುವಂತ ಸಾಧ್ಯತೆ ಇದೆ. ಹಾಗೆ ಬಿಜೆಪಿಯ ನಾಯಕರು ಕುಮಾರಸ್ವಾಮಿ ಅವರಿಗೆ ಒಂದು ಆಫರ್ ಕೊಟ್ಟಿದ್ದಾರೆ, ನೀವು ಗೆದ್ದು ಬಂದು ಸಂಸದರಾದ್ರೆ ನಿಮಗೊಂದು ಸಚಿವ ಸ್ಥಾನವನ್ನು ಕೊಡ್ತೀವಿ ಅಂತ. ಹೆಚ್ಚು ಕಡಿಮೆ ಕೃಷಿ ಸಚಿವರಾಗುವಂತ ಸಾಧ್ಯತೆಗಳು ಕೂಡ ಇದೆ. ಈ ಕಾರಣಕ್ಕಾಗಿ ಕುಮಾರಸ್ವಾಮಿ ಈ ಬಾರಿ ಸ್ಪರ್ಧೆಯನ್ನ ಮಾಡಬಹುದು. ಅಲ್ಲಿಗೆ ಜೆಡಿಎಸ್ ನಿಂದ ಕುಮಾರಸ್ವಾಮಿ, ಕಾಂಗ್ರೆಸ್ನಿಂದ ಕೋಟಿ ಕುಳ ಕೋಟಿ ಒಡೆಯ ಆಗಿರುವಂತ ಸ್ಟಾರ್ ಚಂದ್ರು, ಪಕ್ಷೇತರರಾಗಿ Sumalatha Ambarish. ಈ ಕಾರಣಕ್ಕಾಗಿ ಮಂಡ್ಯ ಈ ಬಾರಿ ಇಡೀ ದೇಶದ ಗಮನವನ್ನ ಸೆಳೀತಾ ಇದೆ. ಹಾಗಾದ್ರೆ ಯಾರಿಗೆ ಅಲ್ಲಿ ಹದವಾದಂತ ವಾತಾವರಣ ಇದೆ? ಕಾಂಗ್ರೆಸ್ಗೆ ಒಂದು ದುಡ್ಡಿನ ಹೊಳೆಯನ್ನೇ ಹರಿಸುವಂತ ಬಲ ಕಾಂಗ್ರೆಸ್ನ ಅಭ್ಯರ್ಥಿಗೆ ಇದೆ. ಕಾಂಗ್ರೆಸ್ಗೆ ಮಂಡ್ಯದಲ್ಲಿ ಅತಿ ಹೆಚ್ಚು ಶಾಸಕರಿರದೆ ಕಾಂಗ್ರೆಸ್ನ ಕಡೆಗೆ, ಕಾಂಗ್ರೆಸ್ನ ದೊಡ್ಡ ಮಟ್ಟಿಗಿನ ವೋಟ್ ಬ್ಯಾಂಕ್ ಮಂಡ್ಯದಲ್ಲಿ ಇದೆ. ಹೀಗಾಗಿ ಕಾಂಗ್ರೆಸ್ಗೆ ಒಳ್ಳೆ ವಾತಾವರಣ ಮಂಡ್ಯದಲ್ಲಿ ಇದ್ದೇ ಇದೆ. ಬಿಜೆಪಿಯ ವಿಚಾರ ಅಥವಾ ಬಿಜೆಪಿ ಪ್ಲಸ್ ಜೆಡಿಎಸ್ ಮೈತ್ರಿಯ ವಿಚಾರವನ್ನು ತೆಗೆದುಕೊಂಡ್ರೆ ಜೆಡಿಎಸ್ಗೆ ಏನು ಮೈನಸ್ ಆಗಬಹುದು ಅನ್ನೋದೇ ಮೈತ್ರಿ ಅನ್ನೋದೇ ಮೈನಸ್ ಆಗುವಂತ ಸಾಧ್ಯತೆ ಇದೆ ಜೆಡಿಎಸ್ಗೆ. ಜೊತೆಗೆ ಕುಮಾರಸ್ವಾಮಿ ಅವರ ಅಖಾಡಕ್ಕೆ ಇಳಿದ್ರು ಅಂತಾದ್ರೆ ಮತ್ತೊಮ್ಮೆ ಕುಟುಂಬ ರಾಜಕಾರಣ ಅಂತಹ ವಿಚಾರಗಳು ಮುನ್ನೆಲೆಗೆ ಬರುವಂತ ಸಾಧ್ಯತೆ ಇದೆ. ಹೀಗಾಗಿ ಜೆಡಿಎಸ್ಗೆ ಹದವಾದಂತ ವಾತಾವರಣ ಇದೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. Sumalatha Ambarish Sumalatha ಅಂಬರೀಷ್ಗೆ ಕೊನೆಯ ಬಾರಿ ಪ್ಲಸ್ ಆಗಿದ್ದೇನಪ್ಪಾ ಅಂದ್ರೆ ಜೆಡಿಎಸ್ ನಾಯಕರ ಎಡವಟ್ಟು ಹೇಳಿಕೆ, ದೇವೇಗೌಡರ ಕುಟುಂಬದ ಕುಟುಂಬ ರಾಜಕಾರಣ ಎನ್ನುವಂತ ವಿಚಾರ, ಹಾಗೆ Sumalatha Ambarish ಸ್ವಾಭಿಮಾನ ಅಸ್ತ್ರವನ್ನ ತೇಲಿಬಿಟ್ರು, ಕಾಂಗ್ರೆಸ್ ನಾಯಕರು Sumalatha Ambarish ಅವರ ಬೆಂಬಲಕ್ಕೆ ನಿಂತ್ಕೊಂಡ್ರು, ಹಾಗೆ ಅಂಬರೀಶ್ ಅವರ ವಿಚಾರ, ಇದೆಲ್ಲವೂ ಕೂಡ Sumalatha Ambarish ಅವರಿಗೆ ಪ್ಲಸ್ ಆಗಿತ್ತು. ಆದ್ರೆ ಈ ಬಾರಿ ಪ್ಲಸ್ ಆಗುತ್ತಾ? ಕಷ್ಟ ಸಾಧ್ಯ ಇದೆ. ಅಷ್ಟು ಸುಲಭಕ್ಕೆ Sumalatha Ambarish ಅವರಿಗೆ ಮಂಡ್ಯದಲ್ಲಿ ಹದವಾದಂತ ವಾತಾವರಣ ಇಲ್ಲ. ಈ ಕಾರಣಕ್ಕಾಗಿ ಸಿಕ್ಕಿರುವಂತ ಇನ್ನೊಂದು ಮಾಹಿತಿಯ ಪ್ರಕಾರ ಮಂಡ್ಯದಲ್ಲೊಂದು ವಿಚಿತ್ರವಾದಂತ ಗೇಮ್ ಪ್ಲಾನ್ ನಡೀತಾ ಇದೆ. Sumalatha Ambarish ಸ್ಪರ್ಧೆ ಮಾಡ್ತಾರೆ ಅಂತಾದ್ರೆ ಸುಖ ಸುಮ್ಮನೆ ಅಂತೂ ಸ್ಪರ್ಧೆ ಮಾಡೋದಿಲ್ಲ, ತಮ್ಮ ಅಕ್ವಾಡ ಅಖಾಡವನ್ನ ಹದವಾಗಿಸಿಕೊಂಡು ಸ್ಪರ್ಧೆಯನ್ನ ಮಾಡ್ತಾರೆ. ಒಮ್ಮೊಮ್ಮೆ ಏನಾಗ್ಬಿಡ್ತಾರೆ, ಈ ಶತ್ರು ಶತ್ರುಗಳು ಮಿತ್ರರಾಗುವಂತ ಸಾಧ್ಯತೆಗಳು ಕೂಡ ಇರ್ತಾರೆ. ಹೀಗಾಗಿ ಜೆಡಿಎಸ್ ನಲ್ಲಿ ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದ್ರೆ ಅವ್ರನ್ನ ಸೋಲಿಸಲೇಬೇಕು ಎನ್ನುವ ಕಾರಣಕ್ಕಾಗಿ ಕಾಂಗ್ರೆಸ್ ಮತ್ತೆ Sumalatha Ambarish ಅವರ ನಡುವೆ ಸಣ್ಣದಾಗಿರುವಂತ ಒಂದು ಒಳ ಒಪ್ಪಂದ ನಡೀಬಹುದು. ಕಾಂಗ್ರೆಸ್ಗೆ ಕಳ್ಕೊಂಡ್ರೂ ಅಡ್ಡಿಲ್ಲ, ಕುಮಾರಸ್ವಾಮಿ ಗೆಲ್ಲೇಬಾರ್ದು ಅಂತ ಹಠಕ್ಕಿಳಿದ್ರು ಅಂತಾದ್ರೆ ಸುಮಲತಾ ಅಂಬರೀಷ್ಗೆ ಕಾಂಗ್ರೆಸ್ ಒಳಗೊಳಗೆ ಬೆಂಬಲವನ್ನ ನೀಡುವಂತ ಸಾಧ್ಯತೆ ಇದೆ.
ಹೀಗಾಗಿ Sumalatha Ambarish ಅವರಿಗೆ ಅಂತಹ ಒಂದು ಆಯ್ಕೆ ಇದೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಮಂಡ್ಯ ಈ ಬಾರಿ ನಾವು ಲೆಕ್ಕಾಚಾರವನ್ನ ಹಾಕೋದು ಬಹಳ ಕಷ್ಟ. ಬೇರೆ ಲೋಕಸಭಾ ಕ್ಷೇತ್ರ ಆದ್ರೆ ಜಾತಿ ಲೆಕ್ಕಾಚಾರ, ಅಭ್ಯರ್ಥಿ ಹೇಗೆ, ಪಕ್ಷ ಹೇಗೆ, ಇದೆಲ್ಲವನ್ನು ಕೂಡ ನೋಡಬಹುದು. ಆದ್ರೆ ಮಂಡ್ಯದಲ್ಲಿ ಈ ಬಾರಿ ಜಾತಿ ಲೆಕ್ಕಾಚಾರ, ಪಕ್ಷ, ಅಭ್ಯರ್ಥಿ ಇದೆಲ್ಲವನ್ನು ಕೂಡ ಮೀರಿದಂತಹ ಒಂದು ಅಖಾಡ ಇದೆ. ಒಟ್ಟಾರೆಯಾಗಿ ತ್ರಿಕೋನ ಸ್ಪರ್ಧೆ ಈ ಬಾರಿ ಮತ್ತೊಮ್ಮೆ ಇಡೀ ದೇಶದ ಗಮನವನ್ನ ಸೆಳೆಯೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಈ ಬಾರಿಯೂ ಕೂಡ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಮಂಡ್ಯ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗೋದ್ರಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ. ಒಂದು ವೇಳೆ ಇದು ಆರಂಭಿಕ ಚಿತ್ರಣವನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ, ಪ್ರಾಥಮಿಕ ಚಿತ್ರಣ. ಮುಂದಿನ ದಿನಗಳಲ್ಲಿ ಮಂಡ್ಯದ ಜನರನ್ನ ಮಾತಾಡಿಸ್ತೀನಿ, ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಯಾಕಂದ್ರೆ ಮಂಡ್ಯ ಜನರನ್ನ ಕೇಳಬೇಕು, ನಿಮಗೆ ಯಾವ ವಿಚಾರ ಬೇಕು, ಯಾವುದಿಲ್ಲಿ ಚುನಾವಣೆಯ ವಿಚಾರ ಆಗ್ಬೇಕು, ಯಾವ ಅಭ್ಯರ್ಥಿ ಬೇಕು, ಯಾರು ಗೆಲುವನ್ನ ಸಾಧಿಸಬೇಕು ಅಂತೇಳಿ. ಹೀಗಾಗಿ ಸ್ವತಃ ಜನರನ್ನ ಮಾತಾಡಿಸಿ ಆ ಸಂಗತಿಯನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಧನ್ಯವಾದ. ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತ ಪ್ರತಿ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ ಅನ್ನ ವೀಕ್ಷಿಸ್ತಾ ಇರಿ. Thank you.